ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವೊಂದು ಆರೋಗ್ಯಕರವಾದ ಅಂಬಲಿ ಮಾಡ್ತಾಯಿದ್ದೀನಿ. ಅದು ಜೋಳದ ನುಚ್ಚಿನ ಅಂಬಲಿ. ಇದನ್ನು ಮಾಡಲಿಕ್ಕೆ ಒಂದು ಬೌಲು ಜೋಳದ ನುಚ್ಚು ಬೇಕು. ಆಮೇಲೆ ಇದನ್ನು ರಾತ್ರಿ ಪೂರ್ತಿ ನೆನೆ ಇಡ್ಬೇಕು ರೀ. ಬೆಳಗ್ಗೆ ಎದ್ದ ಮೇಲೇ ಇದನ್ನು ಅಂಬಲಿ ಮಾಡೋದು. ಅದಕ್ಕೆ ನಾವೀಗ ಒಂದೆರಡು ಚರಿಗೆ ನೀರು ಹಾಕಿ ಫುಲ್ ನೈಟು ನೆನಿಲಿಕ್ಕೆ ಬಿಡ್ಬೇಕು ರೀ ಅದನ್ನು. ಇದು ತುಂಬಾ ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು. ಈ ಬೆಳಗ್ಗೆ ಎದ್ದು ರೊಟ್ಟಿ ಗಿಟ್ಟಿ ಮಾಡ್ಕೊಂತ ಕುಂದ್ರಲಿಕ್ಕೆ ಟೈಮ್ ಇಲ್ಲ ಅಂತಂದ್ರೆ ಇದು ನಾವು ಮಾಡ್ಕೊಂಡು ಕುಡಿಬೋದು ರೀ. ಇವಾಗ ನಾ ರಾತ್ರಿ ಮುಚ್ಚಿ ಇಡ್ತೇನೆ ರೀ, ಬೆಳಗ್ಗೆ ನೋಡೋಣ ರೀ. ನೋಡಿರಿ, ಬೆಳಗ್ಗೆ ಬಂದೆ ನೋಡ್ತಾ ಇದ್ದೀನಿ. ಮೇಲ್ಗಡೆ ನೀರು ಈ ಥರ ಇರ್ತಲ್ಲ ರೀ, ಇದನ್ನು ಬಸ್ಕೋಬೇಕು ರೀ. ಇದನ್ನು ಬಸ್ಕೊಂಡು ಅಂಬಲಿ ಮಾಡಕ್ಕೆ ಇಡ್ತೇನೆ ರೀ. ತುಂಬಾ ಒಳ್ಳೆಯ ಆರೋಗ್ಯಕ್ಕೆ ಅತ್ಯುತ್ತಮವಾದ ಆಹಾರ ಅಂತ ಹೇಳ್ಬೋದು ರೀ. ಈ ಡಯಟ್ ಮಾಡೋರಿಗೆ ಇದೆಲ್ಲ ಒಳ್ಳೆಯ ಆಹಾರ. ಸೊ ಈಗ ನಾನು ಗ್ಯಾಸ್ ಆನ್ ಮಾಡ್ಕೊತಾ ಇದ್ದೀನಿ. ಒಂದು ಡಬ್ರಿ ಇಟ್ಟು ಅದಕ್ಕೊಂದು ಎರಡು ಚರಿಗೆ ನೀರು ಹಾಕ್ತಾಯಿದ್ದೀನಿ ರೀ. ಎರಡು ಚರಿಗೆ ನೀರು ಹಾಕಂದರೆ ಅದು ನುಚ್ಚು ಚೆನ್ನಾಗಿ ಕುದಿಬೇಕು ರೀ. ಅದೆಷ್ಟು ಚೆನ್ನಾಗಿ ಕುದೀತೈತಲ್ಲ ಅಷ್ಟು ಅಂಬಲಿ ಚೆನ್ನಾಗಿ ಆಕತ್ರಿ ಅದು. ಇದಕ್ಕೊಂದು 2 ಟೇಬಲ್ ಸ್ಪೂನಷ್ಟು ನಾವು ಉಪ್ಪು ಹಾಕನ್ರಿ. ನೀರು ಹಾಕಿದ ಮೇಲೆ ಉಪ್ಪು ಹಾಕ್ಬೇಕು ರೀ ಅದಕ್ಕೆ. ಒಂದು 2 ಚರಿಗೆ ಆದ್ರೆ ಸಾಕಾಕತ್ರಿ. ನೋಡಿರಿ, ನೀವು ನುಚ್ಚು ಎಷ್ಟು ಇಡ್ತೀರಲ್ರಿ ಅದ್ರ 2 ಪಟ್ಟು ನೀರು ಹಾಕ್ರಿ. ಒಂದು 2 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತೀನಿ ರೀ. ನೋಡಿರಿ, ಇನ್ನೊಂದು ಚಮಚ ಹಾಕ್ತೇನೆ ರೀ. ಚೆನ್ನಾಗಿ ಅದು ನೀರು ಬಾಯ್ಲ್ ಆಗ್ಬೇಕು ರೀ, ಫುಲ್ ಹೆಸ್ರು ಬರ್ಬೇಕು ರೀ. ಅದು ಹೆಸ್ರು ಬಂದಮೇಲೆ ನಾವು ಮೇಲ್ಗಡೆ ನೀರು ಬಸ್ತಂತ ನುಚ್ಚನ್ನ ಹಾಕ್ಬೇಕು ರೀ. ಕುದೀಲ್ರಿ ಇದು ನೀರು ಚೆನ್ನಾಗಿ ಕುದೀಲ್ರಿ. ಇದು ಪಳ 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 ಅಂಥೇಳಿ ಕುದಿಬೇಕು ರೀ. ಈ ಬೆಳಿಗ್ಗೆ ರೊಟ್ಟಿ ಮಾಡೋಕೆ ಆಗ್ಲಿಕ್ರ ಇದನ್ನು ಮಾತ್ರ ಕುಡ್ಕೊಂತ ಹೋಗ್ಬೋದು ರೀ ಬೆಳಿಗ್ಗೆ ಒಂದು ಟೈಮ್. ನೋಡಿರಿ, ಇದು ನೀರು ಬಸ್ದ ಮೇಲೆ ಈ ಥರ ಆಗೈತೆ ರೀ. ಇದು ಚೆನ್ನಾಗಿ ಆಕತ್ರಿ. ಬೆಳಿಗ್ಗೆ ಹುಡ್ರು ಮಾತ್ರ ಭಾಳ ಇಷ್ಟಪಟ್ಟು ಕುಡಿತೇವೆ ರೀ. ಈಗ ನೋಡಿರಿ, ಇಲ್ಲಿ ಹೆಸ್ರು ಬರ್ತಾಯಿದೆ. ಈ ಥರ ಬಬಲ್ಸ್ ಎಲ್ಲ ಬರ್ಬೇಕು ರೀ. ಇದು ಚೆನ್ನಾಗಿ ಕುದಿಬೇಕು ನೀರು ಮಾತ್ರ. ಅದನ್ನು ಹಾಕಿದ ಮ್ಯಾಗ ಇನ್ನೂ ಚೆನ್ನಾಗಿ ಕುದಿಬೇಕು ರೀ. ಇದು ನುಚ್ಚು ಹಾಕಿದ ಮೇಲೆ ಚೆನ್ನಾಗಿ ಕುದಿಬೇಕು. ನೋಡಿರಿ ಹೆಂಗೆ ನೀರು ಕಾಯ್ತಾ ಇದೆ. ನಮ್ಮ ಕಡೆ ಹಳ್ಳಿ ಕಡೆ ಎಲ್ಲ ಇದನ್ನೆಲ್ಲ ಚೆನ್ನಾಗಿ ಮಾಡ್ಕೊಂಡು ಬೆಳಿಗ್ಗೆ ಎದ್ದು ಒಂದೆರಡು ಲೋಟ ಕುಡ್ದು ಕೆಲ್ಸಕ್ಕೆ ಹೋದ್ರೆ ಸಾಕ್ರಿ, ಮಧ್ಯಾಹ್ನ ಮಟ್ಟ ಹೊಟ್ಟೆ ಹಸಿವಾಗಲ್ಲ ರೀ ಹೊಟ್ಟೆ. ನೋಡಿರಿ, ನೀರು ಕುದೀತಾ ಇದೆ. ಈಗ ನಾವೇನು ನೀರು ಬಸ್ಕೊಂಡಿದ್ವಲ್ಲ ನುಚ್ಚನ್ನ, ಅದನ್ನ ಇದಕ್ಕೆ ಹಾಕ್ತೇನೆ ರೀ. ನೋಡಿರಿ, ಅದನ್ನ ಕಡ್ಡಾಡ್ಕಿಂತನ ಹಾಕ್ರಿ. ಕಡ್ಡಾಡ್ಕಿಂತನ ಹಾಕ್ಬೇಕು ರೀ, ಇಲ್ಲಾಂದ್ರೆ ಗಂಟು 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 ಉಳಿತೈತೆ ರೀ. ನೀರು ಅದನ್ನ ಹಾಕ್ಯಂತನ ಕಡ್ಡಾಡ್ಬೇಕು ರೀ. ಹಂಗೆ ಕಡ್ಡಾಡ್ರಿ, ಇಲ್ಲಾಂದ್ರೆ ಗಂಟು ಆಗ್ಬಿಡ್ತೈತೆ ರೀ. ಅದು ಹಾಕ್ತಾನ ಕಡ್ಡಾಡ್ಬೇಕು ರೀ. ಹಾಕಿದ ಮೇಲೆ ಒಂದು 5 ನಿಮಿಷ ಕಡ್ಡಾಡ್ಬೇಕು ರೀ. ಅದು ಚೆನ್ನಾಗಿ ಕುದಿಬೇಕು ನೋಡಿರಿ, ಒಂದು 10ರಿಂದ 15 ನಿಮಿಷ ಕುದಿಬೇಕು ರೀ. ಅದು ಹೆಂಗೆ ಕುದಿತೈತಲ್ಲ ಹಂಗೆ ಟೇಸ್ಟ್ ಆಕತ್ರಿ ಅಂಬ್ಲಿ.
ಈ BP sugar ಇರೋರಿಗಂತೂ ತುಂಬಾ ಒಳ್ಳೇದು ರೀ. ಮತ್ತು ಅದಲ್ಲದೆ ಡಯಟ್ ಅಂತ ಹೇಳಿ ಮಾಡ್ತಾರಲ್ಲ ರೀ, ಅವ್ರಿಗೆ ಕೂಡ ಒಳ್ಳೇದು ರೀ. ಅವ್ರು ಜಂಕ್ ಫುಡ್ ಅದನ್ನು ಇದನ್ನು ತಿನ್ನೋಂಗಿಲ್ಲ. ಇದನ್ನು ಜಸ್ಟ್ 1 ಅಥವಾ 2 ಲೋಟದಷ್ಟು ಕುಡಿದ್ಬಿಟ್ರೆ ಹಸಿವು ಅಂತೂ ಆಗಂಗೆ ಇಲ್ಲ ರೀ ಅವ್ರು. ಮತ್ತು ಒಳ್ಳೆಯ ಆಹಾರ ಅಲ್ರಿ ಇದು. ನೋಡಿರಿ ಹಂಗೆ ಕಡ್ಡಾಡ್ಬೇಕು ರೀ ಅದನ್ನು, ಚೆನ್ನಾಗಿ ಕಡ್ಡಾಡ್ಬೇಕು ರೀ. ಗಂಟಂತ ಆಗಬಾರ್ದು ರೀ ಅದು. ಗಂಟಾದ್ರೆ ಅಲ್ಲಲ್ಲಲ್ಲೇ ಬಾಯಿಗೆ ಸಿಗ್ತೈತೆ ರೀ, ರುಚಿ ಅನ್ಸಲ್ಲ, ಚೆನ್ನಾಗಿ ಅನ್ಸಲ್ಲ ರೀ ಅದು. ನೋಡಿರಿ ಕುದಿಸ್ರಿ ಅದನ್ನು, ಚೆನ್ನಾಗಿ ಕುದಿಬೇಕು ರೀ ಅದು. ಪಳ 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 ಅಂತ ಕುದ್ದಾಗ ಹಂಗೆ ಹಿಂಗೆ ಕಡ್ಡಾಡ್ಕ್ಯಂತನೇ ಇರ್ಬೇಕು ರೀ ಅದನ್ನು. ನೋಡಿರಿ ಚೆನ್ನಾಗಿ ಕುದೀತೈತಿ. ಮೆತ್ತ ಸ್ವಲ್ಪ ಹೊತ್ತು ಬಿಟ್ಟಾಗ ಕುದೀತಾ ಕುದೀತಾ ಸ್ವಲ್ಪ ಈ ಥರ ನೊರೆ ಥರ ಬರ್ತೈತೆ ರೀ ಅದು. ಇದನ್ನು ತೆಗಿಬೇಕಾಕತ್ರಿ ಆಮೇಲೆ. ಇದೊಂಥರ ಲೇಯರ್ ಬಂದಂಗೆ ಆಕತ್ರಿ. ಅದನ್ನು ತೆಗೇನ್ರಿ ಒಂದು ಚಮಚ ತೊಗೊಂಡು ಆಮೇಲೆ. ಓಟು ಒತ್ತಟೆ ಕಾಯಲ್ರಿ ಅದು. ನೋಡಿರಿ ಹೆಂಗೆ ಕುದಿತೈತೆ ನೋಡಿರಿ. ನೋಡಿರಿ ಹಾಗೇನೇ ಇದ್ರೂ ಒತ್ತಟೆ ಕಾಯ್ಬಿಡ್ತೈತೆ ರೀ. ಆ ಥರ ಏನಾರು ಇದ್ರೆ ಒಂದು ಚಮಚ ತೊಗೊಂಡು, ಸಾರಿನ ಚಮಚ ತೊಗೊಂಡ್ರಿ ನೀಟಾಗಿ ತಕ್ಕೋರಿ ಅದನ್ನು ಮ್ಯಾಲಿದು. ಅದನ್ನು ತೆಗೆದು ಬೇರೆ ಕಡೆ ಹಾಕ್ಬಿಡ್ರಿ. ನೋಡಿರಿ ಎಷ್ಟು ಆಕತ್ತಲ್ರಿ ಅಷ್ಟು ಕಡ್ಡಾಡ್ಕ್ಯಂತನೇ ಇರ್ರಿ ಅದನ್ನು. ಗಂಟಾಗಕ್ಕೆ ಮಾತ್ರ ಬಿಡಬೇಡ್ರಿ. ಮತ್ತು ಉಕ್ತತ್ರಿ, ಸ್ವಲ್ಪ ದೊಡ್ಡ ದಬ್ರ್ಯಾಗನ ಮಾಡಿಬಿಡ್ರಿ. ನೋಡಿರಿ ಪಳ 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 ಅಂತ ಕುದಿಬೇಕ್ರಿ ಅದು. ಏನೊಮ್ಮೆ ಮಾಡೋಕ್ಕಿಟ್ಟು ನೀವು ಕೆಲಸ ಮಾಡ್ಕೊಂಡ್ರೆ ನಡೀತೈತ್ರಿ ಮನ್ಯಾಗ. ಇದನ್ನ ಮಾಡ್ಕೊತ ನಿಂತಲ್ರಿ ಸ್ವಲ್ಪ ಹೊತ್ತು ಇದನ್ನ ಕಡ್ಡಾಡ್ಕ್ಯಂತ ಕಡ್ಡಾಡಿ ಕಡ್ಡಾಡ್ಕ್ಯಂತ ಮತ್ತು ಬೇರೆ ಕೆಲಸನೂ ಮಾಡ್ಬೋದು ರೀ. ಮಕ್ಳಿಗಂತೂ ಚಲೋ ಅಲ್ರಿ ಇದು. ನೋಡಿರಿ ಹೆಂಗೆ ಕುದಿತೈತಿ ಪಳ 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 ಅಂತಂದು. ಆದಷ್ಟು ಸ್ವಲ್ಪ ಕಡ್ಡಾಡ್ಕ್ಯಂತ ಇರ್ರಿ, ಚೆನ್ನಾಗಿ ಆಕತ್ರಿ. ಗಂಟು ಮಾತ್ರ ಆಗಬಾರ್ದು ರೀ ಅದು. ಇದನ್ನ ಹಾಲಿನ ಜೊತೆ ಆಗಿರ್ಬೋದು, ಮೊಸರು, ಮಜ್ಜಿಗೆ ಹಿಂಗೆ ನಾವು ಹಾಕೊಂಡು ಕುಡಿಬೋದು ರೀ. ನಮ್ಮ ಕಡೆ ಎಲ್ಲ ಸಂಕಟಿ ಸಾರು ಅಂತ ಹೇಳ್ತಾರೆ ರೀ ಇದಕ್ಕೆ. ನೋಡಿರಿ ಇದನ್ನ ಮುಚ್ಚಿಟ್ಟೆ ರೀ. ನೋಡಿರಿ ಈಗ ಮುಚ್ಚಿದ ಮೇಲೆ ರೆಡಿ ಆತ್ರಿ ಇದು. ಒಂದು 10 ನಿಮಿಷ ಬಿಟ್ಟ ಮೇಲೆ ತೆಗಿಬೇಕ್ರಿ ಅದು. ಅಳಿಕೆಂತತ್ರಿ, ಚೆನ್ನಾಗಿ ಅಳ್ಕೆಂತತಿ. ಇಲ್ದೆ ಹಿಂಗೆ ತೆಗೆದು ಹಿಂಗೆ ಕಡ್ಡಾಡ್ಕ್ಯಂದ್ರೆ ಇದಕ್ಕೆ ಆಮೇಲೆ ನೀವು ಮೊಸರು, ಹಾಲು, ಮಜ್ಜಿಗೆ ನಿಮ್ಗೆ ಏನು ಬೇಕೋ ಅದನ್ನ ಹಾಕ್ಕೊಂಡು ಕುಡಿಬೋದು ರೀ. ಇವಾಗ ನಾನು ಇದಕ್ಕೆ ಹಾಲು ಹಾಕ್ತೀನಿ ರೀ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನ ಹಾಕ್ಬೋದು ರೀ. ಹಾಲು ಹಾಕ್ಬೋದು, ಇಲ್ಲ ಮೊಸರು, ಮಜ್ಜಿಗೆ ಯಾವುದಾದ್ರೂ ಹಾಕ್ಬೋದು ರೀ. ಈಗ ನಮ್ಮ ಮನ್ಯಾಗ ಹಾಲು ಐತ್ರಿ, ನಾನು ಹಾಲು ಹಾಕ್ತೀನಿ.
ನೋಡಿರಿ, ಹಾಲು ಹಾಕಿ ಪೂರ್ತಿ ಕಡ್ಡಾಡ್ಬೇಕು ರೀ. ಅದನ್ನು ಪೂರ್ತಿ ಕಡ್ಡಾಡ್ಬೇಕು ರೀ. ಆಮೇಲೆ ಗ್ಲಾಸಿಗೆ ಹಾಕಿ ಸರ್ವ್ ಮಾಡ್ಕೊಂಡು ಕುಡ್ರಿ, ಚೆನ್ನಾಗಿರ್ತೈತಿ. ನೋಡಿರಿ, ಇವತ್ತೊಂದು ಒಳ್ಳೆಯ ಆಹಾರ, ಆರೋಗ್ಯಕರವಾದ ಆಹಾರ ಮಾಡಿ ತೋರ್ಸೀನಿ ರೀ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ನೋಡಿರಿ, ಚೆನ್ನಾಗೈತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.